ನೀ ನನಗಿದ್ದರೆ. ಸಂತೆಗೆ ಹೋದನು ಭೀಮಣ್ಣ, ಹಿಂಡೆಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯು ಅರಚಿತು, ಓ ಗೆಳೆಯ, ಅರ್ಧವ ನೀ ಹೊರು ದಮ್ಮಯ್ಯ. ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯು ಕಿರುಚನು ಚಾಳಿಸಿತು. ನಿನ್ನೆಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನೀನೇ ಹೊತ್ತುಕೋ ಬೇಗ ನಡಿ, ದಣಿಯದು ಬರುವನು ಹಾದಿ ಹಿಡಿ. ನಡುಗಿತು ಕತ್ತೆ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹೊರಿಸಿತು ಹತ್ತು ಮಣ. ಹೊತ್ತಿತು ಕುದುರೆಯು ಹೊರೆಯನ್ನ, ಹತ್ತಿತು ಬಗ್ಗಿಸಿತದು ಬೆನ್ನ. ಕುದುರೆಯು ಬೇಡಿತು ಕತ್ತೆಯನು, ಮರೆಯನು ನಿನ್ನುಪಕಾರವನ್ನು, ಒಂದಿಷ್ಟಾದರೂ ಹೊತ್ತುಕೊಂಡು ನನ್ನೆಯ ಪ್ರಾಣ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಗ್ಗಿನಲ್ಲಿ, ಹಾಗೇ ನಂದಿಯ ಸೊಕ್ಕಿನಲ್ಲಿ, ನನ್ನೆಯ ಕಷ್ಟದಿ ಹಿಗ್ಗಿದ್ದಿ, ಬಂತೆ ಈಗಾದರೂ ಬುದ್ಧಿ. ನೀ ನನಗಿದ್ದರೆ ನಾನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ. ಇದನ್ನು ಬರೆದವರು ಕಯ್ಯಾರ ಕಿಞ್ಞಣ್ಣ ರೈ.